ಈ ಬಾರಿಯ ವಿದ್ಯುತ್ ದೀಪಾಲಂಕಾರನ ಅತ್ಯಂತ ಆಕರ್ಷಣೀಯವಾಗಿ ಮಾಡಬೇಕು ಅಂತ ಹೈ ಪವರ್ ಕಮಿಟಿ ಮೀಟಿಂಗ್ ಅಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರ ಮೇರೆಗೆ ನಾವು ಬಹಳ ಮುಖ್ಯವಾಗಿ ವಿದ್ಯುತ್ ದೀಪಾಲಂಕಾರನ ಅರಮನೆಯಲ್ಲಿ ಏನು ವಾರ್ಮ್ ವೈಟ್ ಕಾನ್ಸೆಪ್ಟ್ ಅಲ್ಲಿ ದೀಪಾಲಂಕಾರ ಇದೆ, ಅದಕ್ಕೆ ಪೂರಕವಾಗಿ ನಾವು ಲೈಟಿಂಗ್ ನ ಮಾಡೋದು. ಈ ಸಾರಿ ಏನ್ ಮಾಡಿದೀವಿ, ಅದಕ್ಕೆ ಜೊತೆ ಜೊತೆಯಲ್ಲಿ ಕೆಲವು ಅಡಿಷನಲ್ ಸ್ಟ್ಯಾಂಡೀಸ್ ಎಲ್ಲ ಮಾಡಿ ಅದರದ ಆಕರ್ಷಣೆಯನ್ನ ಜಾಸ್ತಿ ಮಾಡ್ಲಿಕ್ಕೆ ಒಂದು ಆ ಕಾರ್ಯಕ್ರಮ ಮಾಡಿದೀವಿ. ಎರಡನೇದು, ಪ್ರತಿಯೊಂದು ವೃತ್ತಗಳನ್ನ, ಅಂದ್ರೆ ಏಕಲವ್ಯ ವೃತ್ತ ಇರ್ಬೋದು, ರಾಮಸ್ವಾಮಿ ಸರ್ಕಲ್ ಇರ್ಬೋದು, Gun House circle, K R circle, J C Wodeyar circle, Hardinge circle, Ayurvedic circle, L I C circle, ಈ ಸರ್ಕಲ್ಗಳನ್ನೆಲ್ಲ ಸ್ವಲ್ಪ ವಿಭಿನ್ನವಾಗಿ ಮತ್ತೆ ವಿಶಿಷ್ಟವಾಗಿ ವಿಶೇಷವಾಗಿ ಮಾಡಬೇಕು ಅಂತ ಹೇಳಿ ಅಲ್ಲಿ ಒಂದು ಮಾಡ್ಯೂಲ್ ಅನ್ನೇ ಮಾಡಿಸಿ, ಒಂದು ಆರ್ಕಿಟೆಕ್ಟ್ ಇಟ್ಕೊಂಡು ಮಾಡ್ಯೂಲ್ ಅನ್ನೇ ಮಾಡಿಸಿ ಆ ರೀತಿಲಿ ನಾವು ಮಾಡಿ ಲೈಟಿಂಗ್ ಮಾಡಿದೀವಿ. ಹಾಗಾಗಿ ಅದು ಕೂಡ ಸರ್ಕಲ್ಸ್ಗಳು ಬಹಳ ಮಧ್ಯ ಮಧ್ಯದಲ್ಲಿ ಆಕರ್ಷಣೀಯವಾಗಿ ಬರ್ತವೆ. ಮತ್ತೆ ಮೂರನೇದು, ನಾವು ವೆಸ್ಟ್ ಬೆಂಗಾಲ್ ಇಂದ ಕೂಡ ಕಲ್ಕಟ್ಟಾಯಿಂದ ಆ, ಕೆಲವು ಕಲರ್ಫುಲ್ ಲೈಟ್ಸ್ ಅವನ್ನು ಕೂಡ ತರಿಸಿ ಕೆಲವು ಮಧ್ಯ ಮಧ್ಯ ಭಾಗದಲ್ಲಿ ಅವನ್ನು ಕೂಡ ಹಾಕ್ತೀವಿ. ಅದು ಲೈಟ್ ಅಲ್ಲೇನೆ ಫ್ಲಿಕರಿಂಗ್ ಲೈಟ್ಸ್ ಇರ್ತದೆ ಅದು. ಸೊ ಅದು ಇರೋದ್ರಿಂದ ಕೂಡ ಅದು ಅಟ್ರಾಕ್ಷನ್ ಹೆಚ್ಚು ಅಟ್ರಾಕ್ಟಿವ್ ಆಗಿ ಇರ್ತದೆ. ಆ, ಮತ್ತೆ ನಮ್ಮಲ್ಲಿ ಏನು ಮೊದಲೆಲ್ಲ ಮಾಡ್ತಾ ಇದ್ವಿ ಪ್ರತಿಕೃತಿಗಳು, ಅವನ್ನೆಲ್ಲ ಕೂಡ ಅವನು ಕೂಡ ಬೇರೆ ಬೇರೆ ಜಾಗಗಳಲ್ಲಿ ಅವನು ಕೂಡ ಹಾಕೊಳ್ತಾ ಇದ್ದೀವಿ. ಆ, ಹಾಗಾಗಿ ಈ ಸಾರಿಯ ದೀಪಾಲಂಕಾರ ಇಷ್ಟು ನಾವು ಗ್ರೌಂಡ್ ವರ್ಕ್ ಅನ್ನ ಮಾಡಿ ಮಾಡಿರೋದ್ರಿಂದ ಹೆಚ್ಚು ಆಕರ್ಷಣೀಯವಾಗಿ ಬರ್ತಾ ಇದೆ. ಈಗ ಆಲ್ರೆಡಿ ಕೆಲವು ಸರ್ಕಲ್ಗಳದೆಲ್ಲ ತಾವು ಫೋಟೋಗಳು ಕೂಡ ನೋಡಿದ್ದೀರಾ. ಸುಮಾರು ನೂರ ಮೂವತ್ತಾರು ಕಿಲೋಮೀಟರ್ ಹಾಗೂ ಹೆಚ್ಚು ನಾವು ದೀಪಾಲಂಕಾರ ಮಾಡ್ತಾ ಇದ್ದೀವಿ. ಸುಮಾರು ನೂರ ಹದಿನೆಂಟು ವೃತ್ತಗಳನ್ನ ಮಾಡ್ತಾ ಇದ್ದೀವಿ. ಸುಮಾರು ಅರವತ್ತೆಪ್ಪತ್ತು ಪ್ರತಿಕೃತಿಗಳನ್ನು ಮಾಡಿದ್ದೀವಿ. ಆಮೇಲೆ ಸುಮಾರು ಒಂದು ಮುನ್ನೂರು ನಾನೂರು ಸ್ಟ್ಯಾಂಡೀಸ್ಗಳನ್ನ ಮಧ್ಯ ಮಧ್ಯೆ ಅಟ್ರಾಕ್ಷನ್ ಮಾಡೋದಕ್ಕೆ ಅದನ್ನ ಹಾಕಿದೀವಿ. ಇದ್ರ ಜೊತೆಗೆ ಡ್ರೋನ್ ಶೋ. ಡ್ರೋನ್ ಶೋ ನಾವು ಕಳೆದ ಬಾರಿ ಸೌತ್ ಇಂಡಿಯಾಲೇ ಅತಿ ಹೆಚ್ಚು ಇರ್ತಕ್ಕಂಥ ಒಂದೂವರೆ ಸಾವಿರ ಡ್ರೋನ್ ಉಪಯೋಗಿಸಿ ಆಕಾಶದಲ್ಲಿ ವಿವಿಧ ಚಿತ್ತಾರಗಳನ್ನ ಮೂಡಿಸಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ವಿ. ಈ ಸಾರಿ ಅದನ್ನ ಮೂರ್ ಸಾವಿರ ಡ್ರೋನ್ ಮಾಡಿ ನಾವು ಮಾಡ್ತಾ ಇದ್ದೀವಿ. ಅಂದ್ರೆ ಅದಕ್ಕೆ ಅಂತ ಡಬಲ್. ಸೊ ಹಾಗಾಗಿ ಏನಾಗುತ್ತೆ, ಆಕಾಶದಲ್ಲಿ ಒಂದು ವಿವಿಧ ಚಿತ್ತಾರಗಳನ್ನ ಕ್ರಿಯೇಟ್ ಮಾಡಿದಾಗ ಅದು ಬಹಳ ದೊಡ್ಡ ನೋಡೋರಿಗೆ ರೋಮಾಂಚನನ ಉಂಟು ಮಾಡ್ತದೆ. ನಾನು ನಿಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದಿಷ್ಟೇನೆ, ತುಂಬಾ ಸೆಲ್ಫಿ ತಗೊಳಕ್ ಹೋಗೋದಾಗ್ಲಿ, ಮತ್ತೆ ಕೆಲವು ಆ, ವಾಹನ ಸವಾರರು ಲೈಟಿಂಗ್ ನೋಡ್ಕೊಂಡು ಅಲ್ಲಿ ಆ, ಈ ತರದ್ ಯಾವ್ದು ಅವಘಡಗಳಾಗದಾಗೆ ದಯಮಾಡಿ ಸ್ವಲ್ಪ ಕ್ರಮ ತಗೋಬೇಕು, ಮತ್ತೆ ಯಾವ್ದನ್ನು ಮುಟ್ಟಬಾರದು ಅಂತ ಹೇಳಿ ನಾನು ತಮ್ಮಲ್ಲಿ ಕೇಳ್ತಾ ಮುಖಾಂತರ ಕೇಳ್ಕೊತೀನಿ.